ಈಗ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಸುಮ್ಮನೆ ಬಿಲ್ಡಿಂಗ್ ಕಟ್ಟಂತ ಕಟ್ಟಕ್ಕೆ ಬರಲ್ಲ, ಅದಕ್ಕೆ ಎಷ್ಟು ಮೆಟೀರಿಯಲ್ಸ್ ಬೇಕು ಅಲ್ವಾ, ಎಷ್ಟು ಹಣ ಬೇಕು, ಎಷ್ಟು ಮಾನವ ಶ್ರಮ ಬೇಕು ಅಂದರೆ ಹಂಗೆ ಯಾವುದೇ ಆಗಲಿ ಅದಕ್ಕೆ ಹಲವಾರು ರೀತಿಯ ಸಹಾಯಗಳು, ವಸ್ತುಗಳು ಬೇಕಾಗಿರುತ್ತೆ. ಅದೇ ರೀತಿಯಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಈ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಅನ್ನೋ ಪುಸ್ತಕದಲ್ಲಿ ಯಾವೆಲ್ಲ ಅಂಶಗಳು ಬೇಕಾಗುತ್ತೆ ನಾವು ಶಕ್ತಿಶಾಲಿ ವ್ಯಕ್ತಿತ್ವವನ್ನು ನಿರ್ಮಿಸ್ಕೊಳ್ಳಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಾನು ಮೊದಲ ಅಂಶವನ್ನು ಹೇಳಿದ್ದೆ. ಅಂದರೆ ಶಕ್ತಿಶಾಲಿ ವ್ಯಕ್ತಿತ್ವವನ್ನು ನಾವು ಯಾವ ರೀತಿ ನಿರ್ಮಿಸ್ಕೋಬೋದು ಅಥವಾ ನಿರ್ಮಾಣ ಮಾಡ್ಕೋಬೋದು ಅಂತ ಹೇಳೋ ನಿಟ್ಟಿನಲ್ಲಿ ಸ್ವಾಮೀಜಿಯವರು 4 ಅಂಶಗಳನ್ನು ಹೇಳ್ತಾರೆ. ಒಂದನೇ ಅಂಶ ಶಾರೀರಿಕ ಶಕ್ತಿ. ಒಂದನೇ ಅಂಶ ಯಾವುದು? ಶಾರೀರಿಕ ಶಕ್ತಿ ಅಥವಾ ದೈಹಿಕ ಶಕ್ತಿ ಅಂತ ಹೇಳ್ಬೋದು. ಎರಡನೇದು ಬೌದ್ಧಿಕ ಶಕ್ತಿ. ಎರಡನೇ ಶಕ್ತಿ ಯಾವುದು? ಬೌದ್ಧಿಕ ಶಕ್ತಿ. ಮೂರನೇ ಶಕ್ತಿ ನೈತಿಕ ಶಕ್ತಿ. ಮೂರನೇ ಶಕ್ತಿ ಯಾವುದು? ನೈತಿಕ ಶಕ್ತಿ. ನಾಲ್ಕನೇದು ಬಹಳ ಮುಖ್ಯವಾದದ್ದು ಆಧ್ಯಾತ್ಮಿಕ ಶಕ್ತಿ. ನಾಲ್ಕನೇ ಶಕ್ತಿ ಯಾವುದು? ಆಧ್ಯಾತ್ಮಿಕ ಶಕ್ತಿ. ಕೆಲವರಿಗೆ ಬೋರ್ ಅನ್ಸ್ಬೋದು, ಆದರೆ ಬೋರಿಂಗ್ ಅಂತ ತಿಳ್ಕೊಬೇಡಿ. ಬಹಳ ಅದ್ಭುತವಾದ ವಿಷಯಗಳು ಇವೆಲ್ಲನೂ ಪಾಲನೆ ಮಾಡೋದು ಕೆಲವೊಮ್ಮೆ ಈಸಿನೂ ಹೌದು, ಕಷ್ಟನೂ, ಅಂದರೆ ಸುಲಭನೂ ಹೌದು, ಕಷ್ಟನೂ ಹೌದು. ಹಾಗಾಗಿ ಸ್ವಾಮೀಜಿ ಹೇಳ್ತಾರೆ, ನಾವು ಶಕ್ತಿಶಾಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೋಬೇಕಾದ್ರೆ ಈ 4 ಅಂಶಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ. ಒಂದನೇ ಶಕ್ತಿ ಶಾರೀರಿಕ ಶಕ್ತಿ, ಎರಡನೇ ಶಕ್ತಿ ಬೌದ್ಧಿಕ ಶಕ್ತಿ, ಮೂರನೇ ಶಕ್ತಿ ನೈತಿಕ ಶಕ್ತಿ, ನಾಲ್ಕನೇ ಶಕ್ತಿ ಆಧ್ಯಾತ್ಮಿಕ ಶಕ್ತಿ. ಈ ಮನುಷ್ಯನ ದೇಹ ಇದೆಯಲ್ಲ, ಇದು ಭಗವಂತ ಕೊಟ್ಟಂತ ಬಹಳ ಅದ್ಭುತವಾದ ಕೊಡುಗೆ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಬಹಳ ದೊಡ್ಡದು, ಇದನ್ನ ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅಂತ. ಅಂದ್ರೆ ನಾವು ಈ ಜಗತ್ತಿನಲ್ಲಿ ಕೆಲಸ ಮಾಡಲಿಕ್ಕೆ ಈ ದೇಹ ಅನ್ನೋದೊಂದು ಮೀಡಿಯಂ, ಒಂದು ಮಾಧ್ಯಮ. ದೇಹ ನಾವು ಎಷ್ಟೋ ಸತಿ ದೇಹದ ಬಗ್ಗೆ ಗಮನ ಹರಿಸಲ್ಲ, ಆದ್ರೆ ಕೆಲವೊಮ್ಮೆ ದೇಹ ಬಹಳ ಇಂಪಾರ್ಟೆಂಟ್. ನಾವೇನು ಕೆಲಸ ಮಾಡ್ಬೇಕು, ದೇಹ ಬೇಕಲ್ಲ, ಮಾಧ್ಯಮ ಅಲ್ವಾ? ಈಗ ನಾವು ಇಲ್ಲಿಂದ ಚಳ್ಳಕೆರೆಯಿಂದ ದುರ್ಗಕ್ಕೆ ಹೋಗ್ಬೇಕಂದ್ರೆ ಒಂದು ಬಸ್ಸು, ಅದು ಒಂದು ಮಾಧ್ಯಮ, ಮೀಡಿಯಂ, ತಲುಪಲಿಕ್ಕೆ ಒಂದು ಮಾರ್ಗ ಅಲ್ಲ. ಹಂಗೆ ಈ ಮನುಷ್ಯನ ಆತ್ಮಶಕ್ತಿಗೆ ಯಾವುದು ಆಧಾರ ಅಂದ್ರೆ ಶರೀರ ಅಂತ ಹೇಳ್ಬೋದು.